ಇದೆ, ಯಾವ ಸಂಘಟನೆ ಯಾವ ಪ್ರಾರಂಭ ಮಾಡ್ತಾರೆ?
ಈಗಾಗಲೇ ಒಬ್ರು ರಿಟೈರ್ಡು ಕೆ ಎಸ್ ಆಫೀಸರು ಇವತ್ತು ನೇಮಕ ಆಗಿದ್ದಾರೆ. ಹಿಂದಿನಿಂದ ನಮ್ಮ ಜೊತೆಯಲ್ಲಿ ಈಗಾಗಲೇ ಅವರು ಕೂಡ ನಮ್ಮ ಪಕ್ಷದ ಮುಖಂಡರುಗಳ ಒಂದು ಸಂಪರ್ಕಕ್ಕೆ ನಮ್ಮ ಜೊತೆಯಲ್ಲೇ ಇವತ್ತು ಕೂಡ ಈ ಒಂದು ಚನ್ನಪಟ್ಟಣ ತಾಲೂಕಿನ ಪಂಚಾಯತಿ ವ್ಯಾಪ್ತಿಯ ಒಂದು ಟೂರ್ಗಳೇನಿತ್ತು ಇವತ್ತು ಮದುವೆಗಳು ಹಾಗೂ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಅವರು ಕೂಡ ಪಾಲ್ಗೊಂಡಿದ್ದಾರೆ. ಅವರಿಗೆ ಈಗಾಗಲೇ ನಮ್ಮ ಸ್ಥಳೀಯ ಮುಖಂಡರುಗಳ ಒಂದು ಪರಿಚಯನ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಇವತ್ತು ಟೌನ್ ಭಾಗದಲ್ಲಿ ಏನೊಂದು ಪಕ್ಷದ ಕಚೇರಿ, ಎನ್ ಡಿ ಎ ಕಚೇರಿ ಅಂತಕ್ಕಂಥದ್ದನ್ನ ನಾವೇನು ಒಂದು ಹೆಸರು ಕೊಟ್ಟಿದ್ವು ಚುನಾವಣೆ ಸಂದರ್ಭದಲ್ಲಿ, ಅದೇ ಕಚೇರಿಯನ್ನ ಇವತ್ತು ಮತ್ತೆ ಓಪನ್ ಮಾಡ್ತಕ್ಕಂಥ ಒಂದು ಕೆಲಸ ಅತಿ ಶೀಘ್ರದಲ್ಲೇ ಮಾಡ್ತಕ್ಕಂಥದ್ದಕ್ಕೆ ಸ್ವಲ್ಪ ಆಫೀಸ್ನಲ್ಲಿ ಕೆಲವೊಂದಷ್ಟು ಕಾಮಗಾರಿಗಳಾಗಬೇಕಾಗಿದೆ. ಇವೆಲ್ಲವೂ ಕೂಡ ಈಗ ಚಾಲನೆ ಕೊಡ್ತಾ ಇದ್ದೀವಿ. ಬಹುಶಃ ಇನ್ನೊಂದು ಹತ್ತು ಹದಿನೈದು ದಿನದಲ್ಲಿ ನಮ್ಮ ಕಚೇರಿ ಕೂಡ ಚನ್ನಪಟ್ಟಣ ತಾಲೂಕಿನಲ್ಲಿ ಅತಿ ಶೀಘ್ರದಲ್ಲೇ ಓಪನ್ ಮಾಡ್ತೇವೆ.
ಬಮೂಲು ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ ಸರ್, ಯಾವ ರೀತಿ ತಯಾರಿ ಮಾಡ್ ಮಾಡ್ಕೋತಾ ಇದ್ದೀರಿ?
ಈಗಾಗಲೇ ಮೇ ಇಪ್ಪತ್ತೈದನೇ ತಾರೀಕು ಬಮೂಲ್ ಚುನಾವಣೆ ನಡೀತಕ್ಕಂಥದ್ದಕ್ಕೆ ಈಗಾಗಲೇ ಸಮಯ ನಿಗದಿಯಾಗಿದೆ, ಡೇಟ್ ಅನೌನ್ಸ್ ಆಗಿದೆ ಅಧಿಕೃತವಾಗಿ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ನಿನ್ನೆ ದಿನ ಬಿಡದಿಯ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ರಾಮನಗರಕ್ಕೆ ಸೇರ್ತಕ್ಕಂಥ ಬಿಡದಿ ಹೋಬಳಿಯಿಂದ ಹಲವಾರು ಜನ ಇವತ್ತು ನಮ್ಮ ಡೈರಿಗೆ ಸಂಬಂಧಪಟ್ಟಂತ ಪ್ರಮುಖರೆಲ್ಲ ಬಂದಿದ್ರು, ಭೇಟಿ ಮಾಡಿದ್ದೇವೆ. ಜೊತೆಯಲ್ಲಿ ನಮ್ಮ ಚನ್ನಪಟ್ಟಣ ತಾಲೂಕಿನಲ್ಲೂ ಕೂಡ ಎಲ್ಲ ರೀತಿ ನಾವು ಡೈರಿಯನ್ನ ನಮ್ಮ ಹತೋಟಿಗೆ ತಗೊಳ್ತಕ್ಕಂಥದಕ್ಕೆ ಎಲ್ಲರ ವಿಶ್ವಾಸ ಪಡಿತಕ್ಕಂಥ ಕೆಲಸ ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ.